ಆರೋಪ ಹೊತ್ತ ಸ್ವಾಮೀಜಿಗೆ ಬೆಳಗಾವಿ ಜಿಲ್ಲೆಯ ಶ್ರೀಗಳಿಂದ ಬೆಂಬಲ ಬಾಲಚಂದ್ರ ಜಾರಕಿಹೊಳಿ ಸ್ವಾಮೀಜಿ ಬಗ್ಗೆ ಹೇಳಿದ್ದೇನು ಗ್ರಾಮಸ್ಥರಿಂದ ಪ್ರತಿಭಟನೆಗೆ ಜಯ ಸಿಕ್ತ ಆರೋಪ ಹೊತ್ತ ಶ್ರೀಗಳು ಹೇಳಿದ್ದು ಭಕ್ತರೇ ಕೋರ್ಟು ಭಕ್ತರೇ ಕಚೇರಿ ಭಕ್ತರ ನಿರ್ಣಯವೇ ನನಗೆ ಎಲ್ಲ ಎಲ್ಲರಿಗೂ ಕುತೂಹಲ ಮೂಡಿಸಿದ ಸ್ವಾಮೀಜಿ ಹೇಳಿಕೆ ಮತ್ತು ಶಾಸಕರ ಹೇಳಿಕೆ ಸ್ನೇಹಿತರಿಗೆ ನಮಸ್ಕರಿಸುತ್ತ ಗೋಕಾಕ್ ಮೂಡಲಿಗೆ ರಾಯಬಾಗ್ ತಾಲೂಕಿನ ಎಲ್ಲ ಪರಮೂಜ ಸ್ವಾಮೀಜಿ ಪಾದ ನಮಸ್ಕರಿಸುತ್ತ ಹಾಗೂ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತ ಸೊ ಈಗಾಗಲೇಂದ್ರೆ ಬಂದಿದ್ದಾಗ ಗೋಕಾಕ್ ತಾಲೂಕು ಮೂಡಲಿದ್ದ ಬೆಳಗಾವಿ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಭಾಳ ಚರ್ಚೆ ನಡೆದಿತ್ತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದು ಅದಕ್ಕೆ ಅದಕ್ಕಿರತ್ತೆಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜ್ಯರೆಲ್ಲ ಕೂಡಿ ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇ ನಿರ್ಣಯಕ್ಕೆ ಬಂದಂದ್ರೆ ಎರಡು ದೋಸೆಂದು ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದ್ರೆ ನಾವು ವಿನಂತಿ ಮಾಡ್ಕೊತಿದ್ವಿ ಏನು ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇಟ್ಟು ಒಂದು ರಿಪೋರ್ಟ್ ಅಂತ ಹೇಳಿದ್ವಿ ಅದನ್ನ ನಾವು ಪೊಲೀಸ್ ಹೇಳ್ತೀವಿ ಇಂಟು ಡಿಪಾರ್ಟ್ಮೆಂಟ್ಗೂ ಹೇಳ್ತೀವಿ ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತು ವರದಿ ಮುಂದೆ ಇಟ್ಕೊಂಡು ನಾವು ಚರ್ಚೆ ಮಾಡಿದ್ವಿ ಮೊನ್ನೆ ನಮ್ಗೆ ನಡೆದಂತ ಆಪಾದನೆ ಪೂಜ್ಯ ಮೇಲಿದ್ದು ಅದು ಸಂಪೂರ್ಣವಾದಂತ ಹೇಳಿ ಪ್ರೂವ್ ಆಗಿದೆ ಅದಕ್ಕೆ ಪೂಜ್ಯರ ಮೇಲೆ ಏನು ಈ ತರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜ್ಯರಿಗೂ ಮನಸ್ಸಿಗೆ ನೋವಾಗಿತ್ತು ಮತ್ತೆ ಎಲ್ಲ ಮಠಾಧೀಶರಿಗೆ ಬಹಳ ಅಂದ್ರೆ ನೋವಾಗಿತ್ತು ಅಂದ್ರೆ ಎಲ್ಲಾ ಅಂದ್ರೆ ಒಬ್ಬರು ಮಠಾಧೀಶ್ರು ಎಲ್ಲ ಮ್ಯಾಗು ಈ ತರ ಅಪವಾದ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ತರ ವೈರಲ್ ಆಗಿ ಕೆಟ್ಟ ಕೆಟ್ಟಸಲ್ ಬರತೈತಿ ಪೂಜರಿಗೆಲ್ಲ ಅಂತೇಳಿ ಅದಕ್ಕ ನಾವೆಲ್ಲಾ ಚೌಕಾಶ ಮಾಡ್ತಾರ ಅಂದ್ರೆ ಏನ ನಮ್ ಶಿವಾಪುರ ಪೂಜೆ ಶ್ರೀಗಳು ಆ ಅಪಾದ ಮುಕ್ತಾಗಿದ್ದರು ಅದು ಅಪವಾದ ಸುಳ್ಳಿದೆ ಮತ್ತ ನಾವ್ ಪೊಲೀಸರಿಗೆ ಹೇಳಿದ್ವಿ ಅಕಸ್ಮಾತ್ ಅವತ್ ಉಳಿದ ಯಾರಾರ ಆತರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆನು ಮುಂದ್ ಇನ್ವೆಸ್ಟಿಗೇಷನ್ ಮಾಡಬೇಕು ಆತರ ಏನಾರ ತಪ್ಪು ಮಾಡಿದ್ರೆ ಅವ್ರ ಮ್ಯಾಗು ಕ್ರಮ ತಗೋಬೇಕಂತೇಳಿ ನಾವು ಪೊಲೀಸ್ ಈಗಾಗಲೇ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು ಅದಕ್ಕೆ ಇಶ್ಯೂ ಶಾಂತವಾಗಿ ಇವತ್ತು ಮುಗಿದೈತಿ ತಮ್ಮ ಮುಖಾಂತರ ತಾವೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನು ವಿಸ್ತರಿಸ್ಬೇಕು ಪೂಜ್ಯರು ಅಂತಾರೆ ಅವ್ರ ಮೇಲೆ ಏನೂ ಆ ಸರ ಆಪಾದನೆ ಇಲ್ಲ ಅವ್ರ ನಿರಪರಾಧಿ ಅಂತೇಳಿ ಈ ಥರ ನಮ್ಮ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗ್ಬೇಕಂದ್ರೆ ಎಲ್ಲ ನಮ್ಮ ಪೂಜ್ಯರಾಯ್ತು ಅಷ್ಟೇ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರು ಮಲ್ಲನಗೌಡ ಇರ್ಬೋದು ಕೆಂಪನ ಮಧುಗೌಡ ಇರ್ಬೋದು ಶಿವಸು ಇರ್ಬೋದು ಮಹಾಂತೇಶ್ ಕುರ್ಚಿ ಪರಮನಿ ಬರಗೌಡ್ರು ಸತ್ಯಪ್ಪ ಎಲ್ಲರೂ ಇದೆಲ್ಲ ಕೂಡಿ ಅವರು ಎಲ್ಲರೂ ಸಹಕಾರ ಕೊಟ್ಟರು ಅಂದರೆ ಇದು ಮುಂದುವರಿಬಾರ್ದು ಇದು ಇಲ್ಲೇ ಬಗೆರ ನಮ್ಮ ಉಳಿದು ಕೆಟ್ಟ ಹೆಸರು ಬಂದೈತಿ ಇಡೀ ಮಠಾಧೀಶರು ಕೆಟ್ಟ ಹೆಸರು ಬಂದಿದೆ ಎಲ್ಲ ನನ್ನ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಅವರ ಧನ್ಯವಾದ ಹೇಳ್ತೀನಿ ಅದ್ರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರು ಈ ಜನರು ಈ ಸಮಸ್ಯೆನ ಈ ಶಾಂತವಾಗಿ ಬಗೆಹರಿಸಿ ಸಹಕಾರ ಕೊಟ್ಟಂತ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕನ್ನಡ ನೈನ್ ನ್ಯೂಸ್